ಹಾಯ್ ಎಲ್ಲರಿಗೂ. ಅಮೃತ ಬಳ್ಳಿಯ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರ್ತದೆ. ಅಮೃತ ಅಂತ ಸಂಸ್ಕೃತದಲ್ಲಿ ಹೇಳಿದರೆ ಸಾವು ಬರದೇ ಇರೋದು ಅಂತ ಅರ್ಥ. ಇದಕ್ಕೆ guduchi ಅಂತ ಕೂಡ ಹೆಸರು ಉಂಟು. ಸಾಮಾನ್ಯವಾಗಿ ಬರುವಂತಹ ಜ್ವರ ಇರ್ಬೋದು, ಶೀತ ಇರ್ಬೋದು, ಕೈಕಾಲು ನೋವು, ಸೊಂಟ ನೋವು, ಹಾಗೆ ಡಯಾಬಿಟಿಸ್ಗೂ ಕೂಡ ಈ ಅಮೃತ ಬಳ್ಳಿಯ ಕಷಾಯವನ್ನು ಬಳಸಲಾಗ್ತದೆ. ಅಮೃತ ಬಳ್ಳಿಯ ಕಷಾಯ ಪ್ರಚಲಿತಕ್ಕೆ ಬಂದದ್ದು ಯಾವಾಗಂತ ಹೇಳಿದರೆ ಕೊರೋನಾ ಟೈಮಲ್ಲಿ. ಅದರವರೆಗೆ ಅಮೃತಬಳ್ಳಿ ಉಂಟು, ಕಷಾಯ ಮಾಡಿ ಕುಡಿಬೋದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಗೊತ್ತಿತ್ತು. ಆದರೆ ಅದು ಫೇಮಸ್ ಆದದ್ದು ಮಾತ್ರ ಕೊರೋನಾ ಟೈಮಲ್ಲಿ. ಹೌದಲ್ಲ, ನಮ್ಮ ಮನೆಯಿಂದ ಮಾತ್ರ ತುಂಬ ಜನ ಬಂದು ಈ ಅಮೃತ ಬಳ್ಳಿಯ ಗಿಡವನ್ನು ತಗೊಂಡು ಹೋಗಿದ್ದಾರೆ. ಅಮೃತ ಬಳ್ಳಿಗೆ ಒಂದು ದೈವಿಕ ಶಕ್ತಿ ಉಂಟು ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಕಾಯಿಲೆಗೂ ಕೂಡ ಸಾಧಾರಣವಾಗಿ ಇದನ್ನು ನಾವು ಕಷಾಯ ಮಾಡಿ ಬಳಸ್ಬೋದು. ನಾನು ತೋರಿಸ್ತಾ ಇದ್ದೇನಲ್ಲ, ಇದು ಅಮೃತಬಳ್ಳಿ. ಇದು ಬಳ್ಳಿಯ ರೂಪದಲ್ಲಿ ಆಗುವಂಥದ್ದು. ಅದರ ಕಾಂಡವನ್ನು ನಾವು ಜಜ್ಜಿ ಕಷಾಯ ಮಾಡಿ ಕುಡಿಯುವಂಥದ್ದು. ಈ ಗಿಡವನ್ನು ನೀವು ಒಮ್ಮೆ ನೆಟ್ಟರೆ ಸಾಕು, ಅದು ಬದುಕಿರ್ತದೆ. ಅಂದರೆ ಸತ್ತ ಹಾಗೆ ಕಾಣ್ತದೆ, ಒಂದು ಬೇಸಿಗೆಗಾಲದಲ್ಲಿ ಇರ್ಬೋದು. ಆದರೆ ಮಳೆಗಾಲಕ್ಕಾಗುವಾಗ ಉಂಟಲ್ಲ, ಚೆನ್ನಾಗಿ ಚಿಗುರು ಬಂದು ಇದು ಬಳ್ಳಿ ಚಂದ ಹೋಗ್ತದೆ. ಅಂದರೆ ನಾನೀಗ ತೋರಿಸ್ತದಲ್ಲ, ಈಗ ಮಳೆಗಾಲ, ಸೊ ಅದರಲ್ಲಿ ಚಿಗುರು ಎಲ್ಲ ಬಂದು ಎಲೆಗಳು ಬರಲಿಕ್ಕೆ ಶುರುವಾಗಿದೆ. ಇದು ಸಾಯುವುದಿಲ್ಲ. ಒಂದು ಅಮೃತ ಅಂತ ಹೇಳಿದರೆ ಸಾವು ಬರದೇ ಇರುವಂಥದ್ದು. ಸೊ ಈ ಗಿಡಕ್ಕೆ ಸಾವು ಬರಲಿಕ್ಕೆ ಸಾಧ್ಯವಾ? ಮತ್ತು ಇದನ್ನು ಕಷಾಯ ಮಾಡೋದು ಹೇಗೆ ಅಂತ ಹೇಳ್ತೇನೆ. ಇದರ ಕಾಂಡ ಉಂಟಲ್ಲ, ಅದನ್ನು ಸರಿಯಾಗಿ ಜಜ್ಜಬೇಕು. ಅದಕ್ಕೆ ಜೀರಿಗೆ, ಶುಂಠಿ, ತುಳಸಿ ಹಾಗೆ ಸ್ವಲ್ಪ ಕರಿಮೆಣಸನ್ನು ಹಾಕಿ ಕಷಾಯವನ್ನು ಮಾಡುವಂಥದ್ದು. ಈಗ ಒಂದು ಆರು ಗ್ಲಾಸಷ್ಟು ನೀವು ನೀರನ್ನು ಹಾಕಿದ್ದೀರಿ ಅಂತ ಹೇಳಿದರೆ ಈ ಕಾಂಡಕ್ಕೆ ಅದು ಮೂರು ಗ್ಲಾಸ್ ಇಳಿಯುವಷ್ಟು ತನಕ ಅದನ್ನು ಕುದಿಸುವಂಥದ್ದು. ಇದನ್ನು ಸ್ವಲ್ಪ ಸ್ವಲ್ಪವಾಗಿ ಕುಡಿಬೇಕು, ತುಂಬ ಕುಡಿಬಾರ್ದು, ತುಂಬ ಉಷ್ಣ ಇರ್ತದೆ. ಜಾಸ್ತಿ ನಾವು ಸೇವನೆ ಮಾಡಿದರೆ ಉಷ್ಣ ಆಗಿ ನಮ್ಮ ಬಾಯಲ್ಲಿ ಹುಣ್ಣು ಕೂಡ ಆಗ್ಬೋದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ಇದನ್ನು ಕುಡಿಬೇಕು. ಅಮೃತಬಳ್ಳಿಯ ಎಲೆಗಳು ಹೃದಯದ ಆಕಾರದಲ್ಲಿರುವಂಥದ್ದು. ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡಲಿಕ್ಕೆ ಇದು ಸಹಾಯವನ್ನು ಮಾಡ್ತದೆ. ಹಾಗೆ ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡ್ತದೆ. ಸೊ ಈ ಕಷಾಯವನ್ನು ನಾವು ಶುಂಠಿ ಜೊತೆ ಮಾಡಿ ಕುಡಿಯೋದ್ರಿಂದ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಫ್ಯಾಟನ್ನು ಕರಗಿಸ್ತದೆ. ಮನೆಯ ಅಂಗಳದಲ್ಲಿ ಬೆಳೀಲಿಕ್ಕೆ ತುಂಬ ಸುಲಭ, ಎಂಥ ಕಷ್ಟ ಇಲ್ಲ. ಹೆಚ್ಚಿನ ಕೇರ್ ಬೇಡ, ಗೊಬ್ಬರ ಎಂತ ಹಾಕೋದು ಬೇಡ, ನೀರನ್ನು ಹಾಕ್ತಾ ಇದ್ದರೆ ಸಾಕಾಗ್ತದೆ. ಹೈ ಫೀವರ್ ಇರುವಾಗ, ಅಂದರೆ ಜ್ವರ ತುಂಬ ಇರುವಾಗ ಇದನ್ನು ಕಷಾಯ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು. ಹಾಗೆ ಕಜ್ಜಿ ಇರ್ಬೋದು, ತುರಿಕೆಗೆ ಕೂಡ ಇದನ್ನು ನಾವು ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಇದನ್ನು ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಬೋದು. ಹಾಗೆ ನಾವು ಜ್ವರ ಬರೋದು, ಸಾಮಾನ್ಯವಾಗಿ ಬರುವ ಶೀತವನ್ನು ಎಲ್ಲ ನಾವು ಕಡಿಮೆ ಮಾಡ್ಕೊಳ್ಬೋದು. ಅಮೃತಬಳ್ಳಿಯ ಎಲೆಗಳನ್ನು ಒಂದು ಸಾಧಾರಣವಾಗಿ ನಾಲ್ಕು ಎಲೆಗಳನ್ನು ನಾವು ಸೇವನೆ ಮಾಡ್ತಾ ಬಂದರೆ ಡಯಾಬಿಟಿಸನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ. ಅಮೃತಬಳ್ಳಿ ಬಾಯಿಗೆ ಕಹಿಯಾಗಿರ್ಬೋದು, ಆದರೆ ದೇಹಕ್ಕೆ ಮಾತ್ರ ಸಿಹಿ, ಅಂದರೆ ಆರೋಗ್ಯವನ್ನು ಕಾಪಾಡ್ತದೆ. ಡೆಂಗ್ಯೂ ಇರ್ಬೋದು, ಚಿಕನ್ ಗುನ್ಯಾ ಹಾಗೆ ಮಲೇರಿಯಾಗೂ ಕೂಡ ಈ ಕಷಾಯವನ್ನು ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ದೇಹದಲ್ಲಿರುವಂತಹ ಕಸ ಇರ್ಬೋದು, ವಿಷವನ್ನು ಹೊರಗೆ ಹಾಕ್ತದೆ. ಹಾಗೆ ರಕ್ತದ ಒತ್ತಡಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಕಷಾಯ ನಮಗೆ ಕಹಿ ಆಯಿತು ಅಂತ ಅನ್ನಿಸಿದರೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಸೇವನೆ ಮಾಡುವಂಥದ್ದು. ಈ ಕಷಾಯವನ್ನು ಕುಡಿದ್ರೆ ಕಣ್ಣಿನ ದೃಷ್ಟಿಗೂ ಕೂಡ ತುಂಬ ಒಳ್ಳೆಯದು. ಡಯಾಬಿಟಿಸ್ ಇರುವವರು ಇದನ್ನು ಕುಡಿಬೇಕು ಅಂತ ಹೇಳ್ತಾರೆ. ಕಾರಣ, ಈ ಡಯಾಬಿಟಿಸಿಂದ ಆಗುವಂತಹ ಅಡ್ಡ ಪರಿಣಾಮಗಳು ಅಂದರೆ ಸೈಡ್ ಎಫೆಕ್ಟ್ಸ್ ಇರ್ತದೆ. ಕೆಲವು ಕಣ್ಣು ಕಾಣದೆ ಆಗುವಂಥದ್ದು, ಕೆಲವು ಸೈಡ್ ಎಫೆಕ್ಟ್ಸ್ ಆಗುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ಇಂತಹ ದೈವಿಕ ಗಿಡಮೂಲಿಕೆ ಅಮೃತ ಬಳ್ಳಿಯನ್ನು ಪ್ರತಿ ಮನೆಯಲ್ಲೂ ಬೆಳೆಸುವುದು ಉತ್ತಮ. ಸೊ ಇವತ್ತಿನ ವಿಡಿಯೋ ಅಮೃತ ಬಳ್ಳಿಯ ಬಗ್ಗೆ ಆಗಿತ್ತು. ಈ ವಿಡಿಯೋ ನಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.